ನಮಸ್ಕಾರ, Avani Designs and Creationsಗೆ ಸ್ವಾಗತ. ಫ್ರೆಂಡ್ಸ್, ಏನಪ್ಪ ಇವರು ದೊಡ್ಡ ದಿಂಬನ್ನು ಇಟ್ಕೊಂಡು ಕೂತಿದ್ದಾರೆ ಅಂತ ನೋಡ್ತಾ ಇದ್ದೀರಾ? ದಿಂಬಲ್ಲ ಫ್ರೆಂಡ್ಸ್, ಇದರೊಳಗಡೆ ಒಂದು ವಿಶೇಷತೆ ಇದೆ. ಏನಂತ ಹೇಳ್ತಾ ಹೋಗ್ತೀನಿ. ನಿಮ್ಗೆ ಇದನ್ನು ನೋಡಿದ್ರೆ ಒಂದು ಐಡಿಯಾ ಬರ್ಬೋದೇನೋ ಅಂತ ಅಂದ್ಕೊತೀನಿ. ಏನು ಸಿಂಗಲ್ ಸ್ಯಾರಿ ಪೌಚ್ ಅಂತ ತೋರಿಸಿದ್ರು ಅಲ್ವಾ, ಇದರೊಳಗಡೆ ಏನಿರ್ಬೋದು, ಸೀರೆ ಏನಾದ್ರು ತೋರಿಸ್ತಾ ಇದ್ದೀರಾ ಅಂತ ಏನಾದ್ರು ಅನ್ಕೊತಾ ಇದ್ದೀರಾ? ಇಲ್ಲ ಫ್ರೆಂಡ್ಸ್, ನಾನು ಇಷ್ಟು ದಿನ ಹೊಲ್ದಿರೋ ಅಂಥ ಕೆಲವೊಂದು ಪೌಚ್ಗಳನ್ನು ನಿಮಗೆ ತೋರಿಸೋಣ, ಬ್ಯಾಗ್ಗಳನ್ನು ತೋರಿಸೋಣ ಅಂತ ಬಂದಿದ್ದೀನಿ. ನಿಮಗೆ ಯಾವ್ದಾದ್ರು ಒಂದು ವೀಡಿಯೋಗಳು ಮಿಸ್ ಆಗಿದ್ದರೆ ನೀವು ಹುಡ್ಕೊಂಡು ನೋಡಲಿಕ್ಕೆ ಈಸಿ ಆಗುತ್ತೆ ಅಂತ. ಮತ್ತು ಫ್ರೆಂಡ್ಸ್, ನೀವು ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಲಿಲ್ವೋ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಪ್ರೆಸ್ ಮಾಡಿ. ಈಗ ನೋಡಿ, ಈಗ ಈ ಬ್ಯಾಗಲ್ಲಿ ಏನೇನಿದೆ, ಯಾವ್ಯಾವ ರೀತಿಯ ಪೌಚ್ಗಳು ಇದೆ ಅಂತ ನೋಡೋಣ ಬನ್ನಿ. ಇದೊಂದು ನಾನು ಸಿಂಗಲ್ ಸ್ಯಾರಿ ಪೌಚ್ ಹೊಲ್ದಿರೋದು. ನಾನು ಇದರೊಳಗಡೆ ಸೀರೆಯನ್ನು ತುಂಬಿಡೋದು ಬೇಡ, ನಾನು ಹೊಲ್ದಿರೋ ಎಲ್ಲ ಪೌಚ್ಗಳನ್ನು ತುಂಬಿಡೋಣ ಅಂತ ತುಂಬಿಟ್ಟಿದ್ದೀನಿ. ಇನ್ನೂ ಕೆಲವೊಂದು ಪೌಚ್ಗಳನ್ನೆಲ್ಲ ನಾನು ಅಮ್ಮನ ಹತ್ರ ಕೊಟ್ಟು ಕಳಿಸಿದ್ದೀನಿ. ಈಗ ನೋಡೋಣ ಬನ್ನಿ. ಮತ್ತು ಕೆಲವರಿಗೆ ಮನೆಗೆ ಬಂದವರಿಗೆ ನಾನು ಪೌಚನ್ನು ತೋರಿಸಿರ್ತೀನಲ್ಲ, ಅವರಿಗೆ ಯಾವ್ಯಾವುದು ಇಷ್ಟ ಆಗುತ್ತೋ ಆ ಪೌಚ್ಗಳನ್ನೆಲ್ಲ ಅವರಿಗೆ ಕೊಟ್ಟು ಕಳಿಸಿರ್ತೀನಿ. ಸುಮ್ಮನೆ ತೆಗಿತೀನಿ, ಆಮೇಲೆ ಒಂದೊಂದನ್ನೇ ನಿಮಗೆ ತೋರಿಸ್ತೀನಿ. ಇದರಲ್ಲಿ ಪೌಚ್ ಅಲ್ಲದೆ ಕೆಲವೊಂದು ಮ್ಯಾಟ್ಗಳು ಕೂಡ ಇದ್ದಾವೆ ಫ್ರೆಂಡ್ಸ್, ಎಲ್ಲವನ್ನು ನಾನು ನಿಮಗೆ ತೋರಿಸ್ತೀನಿ. ಬನ್ನಿ ನೋಡೋಣ. ನೀವು ಇನ್ನುವರೆಗೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಲಿಲ್ವಾ? ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇದು ಸೀರೆ, ಸಿಂಗಲ್ ಸೀರೆ ಪೌಚು. ಒಳಗಡೆ ಲೈನಿಂಗನ್ನು ಕೊಟ್ಟಿದ್ದೀನಿ, ಕಾಟನ್ ಲೈನಿಂಗ್ ಇದೆ. ಆಮೇಲೆ ಇಲ್ಲಿ ಹೊರಗಡೆ ಕೂಡ ಕಾಟನ್ ಬಟ್ಟೆ ಇದೆ. ರೇಷ್ಮೆ ಸೀರೆ, ಅದರ ಬ್ಲೌಸ್, ಹಾಗೆ ಇದರಲ್ಲಿ ಪೆಟಿಕೋಟು, ಸ್ಯಾರಿ ಪೆಟಿಕೋಟು, ಅದಕ್ಕೆ ಬೇಕಾಗಂಥ ಮ್ಯಾಚಿಂಗ್ ಸ್ಯಾರಿ ಪೆಟಿಕೋಟನ್ನು ಕೂಡ ನೀವು ಇದರ ಒಳಗಡೆನೆ ಇಟ್ಕೊಬೋದು. ತುಂಬ ಚೆನ್ನಾಗಿದೆ, ಒಳಗಡೆ ಆರಾಮಾಗಿ ಹಿಡಿಸ್ಬೋದು, ಒಂದು ಸ್ವಲ್ಪ ದೊಡ್ಡದಾಗೂ ಕೂಡ ಇದೆ. ಫ್ರೆಂಡ್ಸ್, ನಾನೀಗ ಎಲ್ಲ ತೋರಿಸ್ತೀನಲ್ಲ, ನಿಮಗೆ ಯಾವುದು ಇಷ್ಟ ಆಯಿತು ಅಂತ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಮತ್ತು ಬೇರೆದು ಯಾವ್ದಾದ್ರು ಬೇಕು ಅಂತಂದರೆ ವಿಡಿಯೋ ಮಾಡಿ ತೋರಿಸ್ತೀನಿ. ಹಾಗೆ ಇದೊಂದು ಸಣ್ಣ ಪೌಚ್ ಫ್ರೆಂಡ್ಸ್, ನೋಡಿ, ಇದು ಕಾಯಿನ್ ಪೌಚ್ ಅಂತ ಹೊಲ್ದಿರೋದು. ಈಗ ಬರ್ತಡೆಗೆ ಬಂದವಾಗ ರಿಟರ್ನ್ ಗಿಫ್ಟ್ ರೀತಿಯಲ್ಲಿ ಕೊಡಲಿಕ್ಕೂ ಕೂಡ ತುಂಬ ಚೆನ್ನಾಗಾಗುತ್ತೆ. ಹಾಗೆ ಇದು ತಾಂಬೂಲವನ್ನು ಹಾಕ್ಕೊಡ್ಲಿಕ್ಕೆ ತುಂಬ ಚೆನ್ನಾಗಾಗುವಂತಹ ಬ್ಯಾಗು. ಇದರ ಡೀಟೇಲ್ ವಿಡಿಯೋ ಎಲ್ಲದ್ರದ್ದು ನಾನು ತೋರಿಸೋ ಪ್ರತಿಯೊಂದು ಪೌಚು, ಮ್ಯಾಟು, ಬ್ಯಾಗು ಎಲ್ಲದ್ರದ್ದು ಕೂಡ ಡೀಟೇಲ್ ವಿಡಿಯೋ ನಮ್ಮ ಚಾನಲಲ್ಲಿ ಇದೆ. ನೀವಿನ್ನೂ ನೋಡದೇ ಇದ್ದರೆ ಪ್ಲೀಸ್ ನೋಡಿ, ಮತ್ತು ಯಾವ ಪೌಚ್ ಚೆನ್ನಾಗಿತ್ತು ಅಂತ ಕಾಮೆಂಟ್ ಮಾಡಲಿಕ್ಕೆ ಮರಿಬೇಡಿ. ನೋಡಿ, ಇದೊಂದು ಒಳಗಡೆ ಏನು ಲೈನಿಂಗ್ ಏನು ಕೊಟ್ಟಿಲ್ಲ. ಇಲ್ಲಿ ಎರಡು ರೀತಿಯಾದ ಬ್ಲೌಸ್ ಪೀಸನ್ನು ಅಟ್ಯಾಚ್ ಮಾಡಿ ಸ್ಟಿಚ್ ಮಾಡಿರೋದು. ಹಾಗೆ ಬ್ಲೌಸಿಗೆಲ್ಲ ಹಾಕ್ತೀವಲ್ಲ ಆ ಡೋರಿಯನ್ನು ಇಲ್ಲಿ ಉಪಯೋಗಿಸಿದ್ದೀನಿ. ಹಾಗೆ ನೆಕ್ಸ್ಟ್ ಇಲ್ಲಿ ಡಿಸೈನರ್ ಬ್ಲೌಸ್ ಪೀಸ್ ನಮಗೆ ಸ್ಟಿಚ್ ಮಾಡಿಸ್ಕೊಳ್ಳಿಕ್ಕೆ ಅಷ್ಟು ಬರೋದಿಲ್ಲ, ಸಣ್ಣ ಇರುತ್ತೆ, ಹಾಗೆ ಅಷ್ಟು ಕ್ವಾಲಿಟಿ ಚೆನ್ನಾಗಿಲ್ಲ ಅಂತ ಅನಿಸಿದ್ದನ್ನು ನಾವು ಈ ರೀತಿಯಾಗಿ ಯೂಸ್ ಮಾಡ್ಕೊಬೋದು. ನಾವು ಎಲ್ಲಾದರೂ ಹೊರಗಡೆ ಹೋಗಬೇಕಾದ್ರೆ ಪ್ಯಾಂಟೀಸ್, ನಮ್ಮ ಪ್ಯಾಡ್ಗಳು, ಏನೋ ಒಟ್ಟು ಬ್ರಷ್ಷು ಆ ಥರದ್ದನ್ನೆಲ್ಲ ಇಟ್ಕೊಂಡು ಹೋಗಲಿಕ್ಕೆ ಈಸಿ ಆಗುತ್ತೆ. ನಾನು ಇದಕ್ಕೆ ಸ್ಪಂಜ್ ಹಾಕಿ ಸ್ಟಿಚ್ಚನ್ನು ಮಾಡಿದ್ದೀನಿ. ಮತ್ತು ಇಲ್ಲೊಂದು ಬ್ಲೌಸ್ ಪೀಸನ್ನು, ಎರಡು ಬ್ಲೌಸ್ ಪೀಸನ್ನು, ಮೂರು ಬ್ಲೌಸ್ ಪೀಸನ್ನು ಇಲ್ಲಿ ಅಟ್ಯಾಚ್ ಮಾಡಿದ್ದೀನಿ, ಅಂದರೆ ತೊಗೊಂಡಿದ್ದೀನಿ. ಇದು ಪಿಂಕ್ ಕಲರ್ದು ಮತ್ತು ಗ್ರೀನ್ ಕಲರ್ ಬಾರ್ಡ್ರನ್ನು ಕೊಟ್ಟಿದ್ದೀನಿ. ಹಾಗೆ ಇದು ಲೈನಿಂಗ್ ಆಗಿ ಕೂಡ ನಾನು ಸಿಂಥೆಟಿಕ್ ಬ್ಲೌಸ್ ಪೀಸನ್ನು ಯೂಸ್ ಮಾಡಿದ್ದೀನಿ ಮತ್ತು ವೆಲ್ಕ್ರೋನ ಯೂಸ್ ಮಾಡಿದ್ದೀನಿ. ಪೌಚು ಈ ರೀತಿಯಾಗಿದೆ. ಜಿಪ್ ಏನು ಇದಕ್ಕೆ ಯೂಸ್ ಮಾಡಿಲ್ಲ. ನೋಡಿ ಈ ರೀತಿಯಾಗಿ. ಮತ್ತು ನಮ್ಮ ಮೇಕಪ್ ಸೆಟ್ ಕೂಡ ಇದರೊಳಗಡೆ ಹಾಕ್ಕೊಬೋದು, ತುಂಬ ಚೆನ್ನಾಗಿ ಕಾಣಿಸುತ್ತೆ. ಹಾಗೆ ಇಲ್ಲೊಂದು ಪೌಚ್ ಇದೆ ನೋಡಿ, ಇದಕ್ಕೂ ಕೂಡ ನಾನು ಸ್ಪಂಜನ್ನು ಹಾಕಿದ್ದೀನಿ. ಶೈನಿಂಗ್ ಬ್ಲೌಸ್ ಪೀಸನ್ನು ನಾನಿಲ್ಲಿ ಯೂಸ್ ಮಾಡಿದ್ದೀನಿ. ಒಳಗಡೆ ಕಾಟನ್ ಬ್ಲೌಸ್ ಪೀಸ್ ಇದೆ ಮತ್ತು ಹೊರಗಡೆ ಶೈನಿಂಗ್ ಬ್ಲೌಸ್ ಪೀಸ್ ಇದೆ. ಅದಕ್ಕೆ ಚಂದ ಮಾಡಿ ಡಿಸೈನ್, ಅಂದರೆ ಬೇರೆ ಕಲರ್ ದಾರದಲ್ಲಿ ನಾನು ಏನು ಮಾಡಿದ್ದೀನಿ, ಡಿಸೈನನ್ನು ಮಾಡಿದ್ದೀನಿ. ಹಾಗೆ ಇಲ್ಲಿ ಒಂದು ಪಾಕೆಟ್ ಥರ ಇದೆ. ಇದನ್ನು ನಾವು ATM ಕಾರ್ಡನ್ನು ಹಾಕ್ಕೊಳ್ಳಿಕ್ಕೆ, ಇಲ್ಲ ಕ್ರೆಡಿಟ್ ಕಾರ್ಡು, ಇಲ್ಲ ವಿಸಿಟಿಂಗ್ ಕಾರ್ಡ್ಗಳನ್ನೆಲ್ಲ ಹಾಕ್ಕೊಳ್ಳಿಕ್ಕೆ ಈಸಿ ಆಗುತ್ತೆ. ಜಸ್ಟ್ ಒಂದೇ ಪಾಕೆಟ್ ಇರೋವಂಥ ಪೌಚ್ ಇದು. ಇದೇ ರೀತಿಯಾಗಿ ಇನ್ನೊಂದು ಪೌಚನ್ನು ಹೊಲಿದಿದ್ದೀನಿ, ತೋರಿಸ್ತೀನಿ. ಮತ್ತು ಇಲ್ಲೂ ಕೂಡ ವೆಲ್ಕ್ರೋನ ಯೂಸ್ ಮಾಡಿದ್ದೀನಿ. ನೋಡಿ, ಈಗಷ್ಟೇ ಹೇಳಿದೆ ನಾನು, ಒಂದೇ ಪೌಚಿನ ತರಹ ಇಲ್ಲಿ ಒಂದೇ ಪೌಚ್ ಇದೆಯಲ್ಲ, ಇಲ್ಲಿ 2 ಪೌಚಸ್ ಇದೆ ಒಳಗಡೆ. ನೋಡಿ, ಪಾಕೆಟು ಎರಡು ಇದೆ. ಇಲ್ಲೂ ಕೂಡ ಸೇಮ್ ವೆಲ್ಕ್ರೋ, ಇಲ್ಲೂ ಕೂಡ ಸ್ಪಂಜನ್ನು ಯೂಸ್ ಮಾಡಿದ್ದೀನಿ. ಇಲ್ಲೂ ಕೂಡ ಎರಡು ಬ್ಲೌಸ್ ಪೀಸನ್ನು ಯೂಸ್ ಮಾಡಿದ್ದೀನಿ. ನೋಡಿ, ತುಂಬ ಚೆನ್ನಾಗಿ ಕಾಣಿಸುತ್ತೆ. ಕಾರ್ಡುಗಳು, ವಿಸಿಟಿಂಗ್ ಕಾರ್ಡುಗಳು ಕೂಡ ನೀಟಾಗಿ ಇರುತ್ತೆ. ನಾವು ಮೊಬೈಲ್ ತೊಗೊಂಡು ಹೋಗ್ತಾ ಇಲ್ಲ, ಇಲ್ಲೇ ಹೋಗಿ ತರಕಾರಿ ತಂದುಬಿಡೋಣ, ದುಡ್ಡು ತೊಗೊಂಡೋಗಿ ಅಂತ ಆದರೆ ನಮ್ಮ ದುಡ್ಡನ್ನು ಇಲ್ಲಿ ಇಟ್ಕೊಂಡು ಹೋಗ್ಲಿಕ್ಕೂ ಕೂಡ ಬರುತ್ತೆ. ನಾನೇನಿಲ್ಲಿ ಇದಕ್ಕೆ ಜಿಪ್ಪನ್ನೇನು ಯೂಸ್ ಮಾಡಿಲ್ಲ. ನೆಕ್ಸ್ಟ್ ಬಂದು ನಾನಿಲ್ಲೊಂದು ಬ್ಲೌಸ್ ಪೀಸಿಂದನೇ ಅದಕ್ಕೆ ಶೀಟನ್ನು ಹಾಕಿ, ಅಂದರೆ ಫೋಮ್ ಶೀಟನ್ನು ಹಾಕಿ ಒಳಗಡೆ ಸ್ಪಂಜನ್ನು ಹಾಕಿ ಒಂದು ಹ್ಯಾಂಡ್ ಬ್ಯಾಗನ್ನು ಸ್ಟಿಚ್ ಮಾಡಿದ್ದೀನಿ. ನೋಡಿ, ಒಳಗಡೆ ಏನು ಪಾಕೆಟ್ ಏನು ಕೊಟ್ಟಿಲ್ಲ, ಬೇಕಾದರೆ ನಾವು ಸ್ಟಿಚ್ ಮಾಡ್ಕೊಬೋದು. ಒಳಗಡೆ ಪಾಕೆಟ್ ಹಾಕಿರೋದು ಕೂಡ ಬೇರೆ ಬ್ಯಾಗ್ ಇದೆ, ಅದನ್ನು ಕೂಡ ತೋರಿಸ್ತೀನಿ. ಇಲ್ಲಿ ನಾನು ಬ್ಲೌಸ್ ಪೀಸ್ ಅಷ್ಟು ಪೀಸುಗಳು ಕೂಡ ಬ್ಲೌಸ್ ಪೀಸೇ ಆಗಿರುತ್ತೆ. ಇದಕ್ಕೆ ಎಕ್ಸ್ಟ್ರಾ ಇಲ್ಲಿ ಜಿಪ್ಪು ಮತ್ತು ಜಿಪ್ಪು, ರನ್ನರು, ಹಾಗೆ ಒಳಗಡೆ ಸ್ಪಂಜು, ಇದಿಷ್ಟು ಮಾತ್ರ ಎಕ್ಸ್ಟ್ರಾ ನಾವು ದುಡ್ಡು ಕೊಟ್ಟು ತಂದಿರೋದಾಗಿರುತ್ತೆ. ಈ ಬ್ಲೌಸ್ ಪೀಸು ನಮಗೆ ಯಾರೋ ಕೊಟ್ಟಿದ್ದಾಗುತ್ತೆ. ತುಂಬ ಚೆನ್ನಾಗಿ ನೀಟಾಗಿ ಹೀಗೆ ಒಂದು ರೌಂಡು ಸಿಟಿಗೆ ಹೋಗಿ ಬರಲಿಕ್ಕೆ ತುಂಬ ಚೆನ್ನಾಗಾಗತ್ತೆ. ಹ್ಯಾಂಡ್ ಬ್ಯಾಗು ತುಂಬ ನೀಟಾಗೂ ಕೂಡ ಕಾಣಿಸುತ್ತೆ. ಬ್ಲೌಸ್ ಪೀಸಿಂದು ಅಂತ ಹೇಳೋಕೆ ಸಾಧ್ಯ ಇಲ್ಲ. ಇಷ್ಟು ದೊಡ್ಡ ಬ್ಯಾಗ್ ಹೊಲಿದಾಗ ಡಬಲ್ ರನ್ನರ್ ಹಾಕೋದು ಒಳ್ಳೆಯದು. ಏನಕ್ಕೆ ಅಂದರೆ ಏನಾದರೂ ಒಂಚೂರು ಕಟ್ಟಾದರೂ ಕೂಡ ಬೇಗ ಮತ್ತೊಂದು ಜಿಪ್ಪನ್ನು ರನ್ನರನ್ನು ಹಾಕ್ಕೊಬೋದು ಅಂತ. ನೋಡಿ, ತುಂಬ ಹಾಗೆ ತುಂಬ ಸಣ್ಣ ಅಂತ ಏನಿಲ್ಲ, ತುಂಬ ಚೆನ್ನಾಗಿದೆ. ನಿಮಗೂ ಕೂಡ ಇಷ್ಟ ಆಗ್ಬೋದು. ಯಾವ್ದು ಇಷ್ಟ ಆಯಿತು ಅಂತ ಕಾಮೆಂಟ್ ಹಾಕಿದ್ರ ಫ್ರೆಂಡ್ಸ್. ಹಾಗೆ ನೆಕ್ಸ್ಟ್ ಬಂದು ನೋಡಿ, ಈ ರೀತಿ ಇಲ್ಲಿ ಬೇರೆ ಬೇರೆ ಪೀಸ್ಗಳನ್ನು, ಅಂದರೆ ಬ್ಲೌಸ್ ಪೀಸನ್ನು ಎರಡು ಕಲರಾಗಿ ಡಿಫ್ರೆಂಟಾಗಿ ಕಟ್ ಮಾಡಿ ಬೇರೆ ಶೇಪಲ್ಲಿ, ರೆಕ್ಟ್ಯಾಂಗಲ್ ಶೇಪು ಬಟ್ ಬೇರೆ ಬೇರೆ ಮೆಥಡಲ್ಲಿ ಕಟ್ ಮಾಡಿ ಇದನ್ನು ಸ್ಟಿಚ್ ಮಾಡಿದ್ದೀನಿ. ಇದಕ್ಕೂ ಕೂಡ ಒಳಗಡೆ ನಾನು ಲೈನಿಂಗನ್ನು ಹಾಕಿದ್ದೀನಿ. ಇದಕ್ಕೆ ಬೇರೆ ಏನು ಸ್ಪಂಜ್ ಏನು ಕೂಡ ಹಾಕಿಲ್ಲ, ಇಷ್ಟೇ. ನೋಡಿ, ಚೆನ್ನಾಗಿದೆ ಅಲ್ವಾ? ರಿಟರ್ನ್ ಗಿಫ್ಟ್ ಕೊಡಲಿಕ್ಕೆಲ್ಲ ತುಂಬ ಚೆನ್ನಾಗಾಗುತ್ತೆ. ಇದರದ್ದೆಲ್ಲ ಡೀಟೇಲ್ ವಿಡಿಯೋ ನಮ್ಮ ಚಾನಲಲ್ಲಿ ಇದೆ. ನೋಡಿ, ಇದು ಕೂಡ ಒಂದು ಮಕ್ಕಳಿಗೆ ಬರ್ತಡೇಯಲ್ಲಿ ರಿಟರ್ನ್ ಗಿಫ್ಟ್ ಕೊಡಲಿಕ್ಕೆ ಬರುವಂತಹ ಒಂದು ಪೌಚ್ ಇದಾಗಿದೆ. ಇದ್ರ ಒಳಗಡೆನೂ ಕೂಡ ಸ್ಪಂಜ್ ಹಾಕಿದ್ದೀನಿ. ಮತ್ತು ಇಲ್ಲಿ ಮೇಲ್ಗಡೆ ಒಂದು ಬ್ಲೌಸ್ ಪೀಸು, ಹಾಗೆ ಒಳಗಡೆ ಲೈನಿಂಗಿಗೂ ಕೂಡ ಬೇರೆ ಕಲ್ಲರಿಂದು ಒಂದು ಬ್ಲೌಸ್ ಪೀಸನ್ನೇ ಲೈನಿಂಗಿಗೆ ಹಾಕಿದ್ದೀನಿ. ಮತ್ತು ಬ್ಲೌಸಿಗೆ ಕೊಡುವಂತಹ ಡೋರಿಯನ್ನು ಕೂಡ ನಾನಿಲ್ಲಿ ಹೊಲಿದಿದ್ದೀನಿ. ನೋಡಿ, ಚೆನ್ನಾಗಿದೆ ಅಲ್ವಾ ಫ್ರೆಂಡ್ಸ್? ಆ ನಂತರ ಇದೇ ರೀತಿಯಲ್ಲೇ ನಾವು ನೋಡಿ, ಇದು ಅರ್ಧದಷ್ಟು ಇದೆ, ಇದು ಫುಲ್ ಹಾಫ್ ಸರ್ಕಲ್ ಅಷ್ಟು ಇದೆ. ಇದೊಂದು ರೀತಿಯ, ಇದು ಕೂಡ ಕಾಯಿನ್ ಪೌಚೆ ಆಗಿರುತ್ತೆ. ಇಲ್ಲೂ ಕೂಡ ನಾನು ಸ್ಪಂಜನ್ನು ಹಾಕಿದ್ದೀನಿ, ಲೈನಿಂಗನ್ನು ಕೊಟ್ಟು ಸ್ಟಿಚ್ಚನ್ನು ಮಾಡಿದ್ದೀನಿ, ಜಿಪ್ಪನ್ನು ಉಪಯೋಗಿಸಿದ್ದೀನಿ. ಹಾಗೆ ನೆಕ್ಸ್ಟ್ ಬಂದು ನೋಡಿ, ಇಲ್ಲೊಂದು ಪೆನ್ ಪೌಚು, ಇಲ್ಲ ಅಂತಂದರೆ ನಮ್ಮ ಮೇಕಪ್ ಕಿಟ್ ಇಟ್ಕೊಳ್ಳಿಕ್ಕೂ, ಸಣ್ಣ ಪುಟ್ಟ ಬ್ರಷ್ಷು ಆ ರೀತಿದೆಲ್ಲ ಇಟ್ಕೊಳ್ಳಿಕ್ಕೂ ಕೂಡ ಇಲ್ಲಿ ಹೆಲ್ಪ್ ಆಗುತ್ತೆ. ಇಲ್ಲಿ ಮೇಲ್ಗಡೆ ನಾವು ಡಿಸೈನ್ ಇರೋವಂಥ ಬ್ಲೌಸ್ ಪೀಸನ್ನು ಹಾಕಿ ಒಳಗಡೆ ಸ್ಪಂಜನ್ನು ಹಾಕಿದ್ದೀವಿ. ಆಮೇಲೆ ಒಳಗಡೆನೂ ಕೂಡ ಶೈನಿಂಗ್ ಬ್ಲೌಸ್ ಪೀಸನ್ನೇ ನಾನು ಇದಕ್ಕೆ ಹಾಕಿದ್ದೀನಿ ಲೈನಿಂಗಿಗೆ. ಹಾಗೆ ಔಟ್ಲೈನ್ ಅಂತ ಬೇರೆ ಇದೇ ಬ್ಲೌಸ್ ಪೀಸನ್ನು ಮಡಚಿ ಹೊಲಿದಿದ್ದೀನಿ. ಎಲ್ಲೂ ಕೂಡ ಬಟ್ಟೆ ಬಿಟ್ಕೊಬಾರ್ದು, ನೀಟ್ ಫಿನಿಶಿಂಗ್ ಬರಲಿ ಅಂತ. ಕೆಲವೊಂದು ಪೌಚಿಗೆ ಮಾತ್ರ ಈ ರೀತಿಯಾಗಿ ಫಿನಿಶಿಂಗ್ ಮಾಡಿದ್ದೀನಿ. ಹಾಗೆ ಬ್ಲೌಸ್ ಡೋರಿಗೆ ಹಾಕ್ಕೊಳ್ಳುವಂತಹ ದಾರವನ್ನು ನಾನಿಲ್ಲಿ ಹಾಕಿದ್ದೀನಿ. ನೆಕ್ಸ್ಟ್ ಬಂದು ಇದು ನಾರ್ಮಲ್ ಪೌಚು. ವಯಸ್ಸಾದವರಿಗೆಲ್ಲ ಮೊಬೈಲ್ ಇಟ್ಕೊಳ್ಳಿಕ್ಕೆ ಚೆನ್ನಾಗಿ, ವಯಸ್ಸಾದವರಿಗೆ ಅಂತೇನಿಲ್ಲ, ನಾವು ಕೂಡ ಮಾರ್ಕೆಟಿಗೆ ಹೋಗಬೇಕಾದ್ರೆ ಜಸ್ಟ್ ಮೊಬೈಲು ದುಡ್ಡು ಇಟ್ಕೊಂಡು ಹೋಗ್ಬೋದು. ತುಂಬ ನೀಟಾಗಿ ಕಾಣಿಸುತ್ತೆ ನೋಡಿ. ಪಿಂಕ್ ಬಟ್ಟೆ ಮೇಲೆ, ಅಂದರೆ ಬಟ್ಟೆ ಅಂದರೆ ಬ್ಲೌಸ್ ಪೀಸು, ಈ ರೀತಿ ಚೆಕ್ಸ್ ಚೆಕ್ಸ್ ಡಿಸೈನನ್ನು ಮಾಡಿದ್ದೀನಿ. ಅದು ಬೇರೆ ಕಲರಲ್ಲಿ, ಅಪೋಸಿಟ್ ಕಲರಲ್ಲಿ. ಹಾಗೆ ಇಲ್ಲಿ ಒಳಗಡೆ ಲೈನಿಂಗನ್ನು ಕೊಟ್ಟಿದ್ದೀನಿ. ಆನಂತರ ಇದಕ್ಕೂ ಕೂಡ ಸ್ಪಂಜನ್ನು ಹಾಕಿದ್ದೀನಿ. ಮಧ್ಯದಲ್ಲಿ ಜಿಪ್ ಬರೋ ರೀತಿಯಲ್ಲಿ ಇದನ್ನು ನೋಡ್ಕೊಂಡಿದ್ದೀನಿ. ಹಾಗೆ ಇದೊಂದು ಹ್ಯಾಂಡ್ ಬ್ಯಾಗನ್ನು ಹೊಲಿದಿದ್ದೀನಿ ನೋಡಿ. ಇದಕ್ಕೆ ನನ್ನ ಮಗಳು ಅವಳ ಆಟ ಸಾಮಾನೇನು ತುಂಬಿಟ್ಕೊಂಡಿದ್ದಾಳೆ ನೋಡಿ. ಈ ರೀತಿಯಾದ ಹ್ಯಾಂಡ್ ಬ್ಯಾಗನ್ನು ಸ್ಟಿಚ್ ಮಾಡಿದ್ದೀನಿ. ಎಷ್ಟು ನೀಟಾಗಿ ಕಾಣಿಸ್ತಿದೆ. ಹಾಗೆ ಇದು ಹ್ಯಾಂಡಲ್ಲಿಗೆ ಬಟ್ಟೆ ಹಾಕಿ ಹೊಲಿಬಹುದಿತ್ತು, ನಾನು ಇದಕ್ಕೆ ಬೀಡ್ಸನ್ನು ಹಾಕಿದ್ದೀನಿ. ಸಖತ್ ರಿಚ್ ಲುಕ್ ಬರುತ್ತೆ ಅಂತ. ಇದನ್ನು ಮದುವೆ ಮನೆಗೆ, ಹೀಗೆ ಸಣ್ಣ ಪುಟ್ಟ ಫಂಕ್ಷನ್ಗಳಿಗೆಲ್ಲ ಹಿಡ್ಕೊಂಡು ಹೋಗ್ಲಿಕ್ಕೆ ತುಂಬ ಚೆನ್ನಾಗಿ ಆಗುತ್ತೆ, ತುಂಬ ಗ್ರ್ಯಾಂಡಾಗಿ. ನಮ್ಮ ಸೀರೆಯ ಮ್ಯಾಚಿಂಗ್ ಬ್ಲೌಸ್ ಪೀಸಲ್ಲೂ ಕೂಡ ನಾವು ಇದೇ ರೀತಿಯಾದ ಬ್ಯಾಗ್ಗಳನ್ನು ಸಣ್ಣದಾಗಿ ಹೊಲಿಸ್ಕೊಬೋದು. ಮತ್ತು ನಿಮ್ಗೆ ಇಷ್ಟೆಲ್ಲ ನೋಡಿದ್ರಲ್ಲ, ಇನ್ನೂ ಯಾವ್ದಾದ್ರು ರೀತಿಯಾದ ಪೌಚ್ಗಳು ಬೇಕು ಅಂತಿದ್ರೆ ಕಾಮೆಂಟಲ್ಲಿ ತಿಳಿಸಿ. ಇಲ್ಲಿ ಒಳಗಡೆ ಕೂಡ ಪಾಕೆಟ್ ಮಾಡ್ಕೊಬೋದು. ಹಾಗೆ ನಾವಿಲ್ಲಿ ವೆಲ್ಕ್ರೋನು ಕೂಡ ಹಚ್ಕೊಬೋದು. ಜಿಪ್ಪು ಹಚ್ಚೋದಕ್ಕಿಂತ ವೆಲ್ಕ್ರೋ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿ ಬರುತ್ತೆ. ಮತ್ತು ನಮಗೆ ಸಣ್ಣ ಪುಟ್ಟ ಎಲ್ಲ ಐಟಮ್ಗಳು ಕೂಡ ಇಲ್ಲಿ ಮೇಲ್ಗಡೆ ಸ್ವಲ್ಪ ಸಣ್ಣ ಅಂತ ಅನಿಸಿದ್ರು ಇಲ್ಲಿ ಕೆಳಗಡೆ ದೊಡ್ಡದಾಗೆ ಕಾಣಿಸುತ್ತೆ. ತುಂಬ ಐಟಮ್ಗಳನ್ನು ಹಾಗೆ ಇಟ್ಕೊಂಡು ಹೋಗ್ಬೋದು. ತುಂಬ ಗ್ರ್ಯಾಂಡ್ ಲುಕ್ ಕೊಡುವಂಥ ಬ್ಯಾಗು ಇದಾಗಿದೆ. ನೆಕ್ಸ್ಟ್ ಬಂದು ಈ ರೀತಿಯಾದ ಸರ್ಕಲ್ ಪೌಚ್. ನಮ್ಮ ಇಯರ್ಫೋನು ಎಲ್ಲೆಲ್ಲೋ ಇಟ್ಕೊಂಡು ಕಳ್ಕೊಂಡ್ಬಿಡ್ತೀವಿ. ಅಂಥ ಸಮಯದಲ್ಲಿ ಈ ರೀತಿ ಪೌಚನ್ನು ಸ್ಟಿಚ್ ಮಾಡಿ ಇದಕ್ಕೆ ಹಾಕ್ಕೊಂಡು ಇದನ್ನು ಬ್ಯಾಗಿಗೆ ಹಾಕ್ಕೊಂಡ್ರೆ ಕರೆಕ್ಟಾಗಿ ಸಿಗುತ್ತೆ. ನಾವು ಡೈರೆಕ್ಟಾಗಿ ಬ್ಯಾಗಿಗೆ ಇಯರ್ಫೋನನ್ನು ಹಾಕ್ಕೊಂಡು ತೆಗಿಬೇಕಾದ್ರೆ ಎಲ್ಲರೂ ಕಟ್ಟಾಗೋ ಚಾನ್ಸಸ್ ಕೂಡ ಜಾಸ್ತಿ ಇರುತ್ತೆ. ಈ ರೀತಿಯಾಗಿ ಮಾಡ್ಕೊಂಡವಾಗ ಹಾಳಾಗೋ ಚಾನ್ಸಸ್ಸು ಕಡಿಮೆ ಇರುತ್ತೆ. ಇದಕ್ಕೂ ಕೂಡ ಸ್ಪಂಜನ್ನು ಹಾಕಿದ್ದೀನಿ, ಸರ್ಕಲಿಂದ ಮಾಡಿದ್ದೀನಿ, ಮಧ್ಯದಲ್ಲಿ ಜಿಪ್ ಬರುವಂತೆ ಮಾಡಿದ್ದೀನಿ.
ಹಾಗೆ ಇದು ನಾರ್ಮಲ್ ಪೌಚು, ಬಟ್ ತುಂಬ ಚೆನ್ನಾಗಿದೆ ನೋಡಿ. ಇದಕ್ಕೆ ನಾನು ಎಲ್ಲ ಜಿಪ್ಗಿಂತ ಇದೊಂದು ಸ್ವಲ್ಪ ಡಿಫ್ರೆಂಟಾಗಿ ಜಿಪ್ಪನ್ನು ಅಟ್ಯಾಚ್ ಮಾಡಿದ್ದೀನಿ. ಹೇಗೆ ಅಂತ ಬೇಕು ಅಂತಂದರೆ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಇದಕ್ಕೂ ನಾನು ಒಳಗಡೆ ಸ್ಪಂಜ್ ಏನು ಹಾಕಿಲ್ಲ, ಆಮೇಲೆ ಲೈನಿಂಗನ್ನು ಕೊಟ್ಟಿದ್ದೀನಿ ಅಷ್ಟೇ, ನಾರ್ಮಲ್ಲಾಗಿ ಇದೆ. ಆಮೇಲೆ ಇಲ್ಲಿ ಇದು ಅಷ್ಟೇ ಇಯರ್ಫೋನ್ ಹಾಕಿಕೊಳ್ಳುವಂತಹ ಪೌಚು ಇದಾಗಿದೆ. ಇದು ಸ್ಕ್ವಯರ್ ಶೇಪಲ್ಲಿ ಇದೆ, ಇಲ್ಲಿ ಒಳಗಡೆ ಹಾಕ್ಕೊಳ್ಬೋದು. ನೆಕ್ಸ್ಟ್ ಬಂದು ಇದು ಕೂಡ ರಿಟರ್ನ್ ಗಿಫ್ಟಿಗೆ ಬರುವಂಥದ್ದು. ಕಾಯಿನ್ ಪೌಚನ್ನು ನಾನು ಇಲ್ಲಿ ಸ್ಟಿಚ್ ಮಾಡಿದ್ದೀನಿ ನೋಡಿ. ರಿಟರ್ನ್ ಗಿಫ್ಟ್ ಮಕ್ಕಳಿಗೆ ಬರ್ತಡೇಯಲ್ಲಿ ಕೊಡಲಿಕ್ಕೆ ಇದರೊಳಗಡೆ ಸಣ್ಣ ಎರೇಸರು, ಮೆಂಡರು ಆ ಥರದ್ದನ್ನೆಲ್ಲ, ಸ್ಮೈಲಿ ಆ ಥರದ್ದೆಲ್ಲ ಹಾಕಿ ಕೊಟ್ಟರೆ ಮಕ್ಕಳಿಗೂ ಕೂಡ ಈ ಪೌಚನ್ನು ಹಿಡ್ಕೊಂಡು ತೊಗೊಂಡೋಗ್ಲಿಕ್ಕೆ ಖುಷಿಯಾಗತ್ತೆ. ಅದಕ್ಕಾಗಿ ಈ ರೀತಿಯಾಗಿ ಹೊಲಿದಿದ್ದೀನಿ. ಆಮೇಲೆ ನೋಡಿ, ಇದೊಂದು ಡಿಫ್ರೆಂಟ್ ಶೇಪಿನ ಪೌಚು. ನಾನು ಇದಕ್ಕೆ ರೆಡಿ ಜಿಪ್ಪನ್ನು ಹಾಕಿದ್ದೀನಿ. ನಾನು ಜಿಪ್ ತಗೊಂಡು ರನ್ನರನ್ನು ಹಾಕಿಲ್ಲ ನೋಡಿ. ಇದಕ್ಕೂ ಕೂಡ ಲೈನಿಂಗನ್ನು ಅಟ್ಯಾಚ್ ಮಾಡಿದ್ದೀನಿ. ಇದೊಂದು ರೀತಿಯ ಸಣ್ಣ ಪೌಚ್, ಪರ್ಸ್ ಅಂತ ಹೇಳ್ಬೋದು. ಹೀಗೆ ಬೇಕಾದ್ರೂ ಫೋಲ್ಡ್ ಮಾಡ್ಕೊಬಹುದು. ಸುಮ್ಮನೆ ಜಸ್ಟ್ ನಾರ್ಮಲ್ ಪೌಚು ಇದಾಗಿದೆ. ಹಾಗೆ ಶಾಲು, ನಮ್ಮ ಮನೆಯಲ್ಲಿ ಯಾರಿಗಾದ್ರು ಹೀಗೆ ಸನ್ಮಾನ ಗಿನ್ಮಾನ ಮಾಡಿದಾಗ ಇರುತ್ತೆ, ಶಾಲನ್ನು ಹಾಕಿರ್ತಾರಲ್ಲ, ಶಾಲ್ ಹಾಕಿದ್ರಲ್ಲಿ ಅದರಲ್ಲಿ ಏನೂ ಮಾಡ್ಲಿಕ್ಕೆ ಬರೋದಿಲ್ಲ ಬೇರೆ ಏನು. ಒಂದು ಕೆಲಸ ಡ್ರೆಸ್ಸನ್ನು ಹೊಲ್ಕೊಬೋದು, ಇಲ್ಲ ಅಂದರೆ ಈ ರೀತಿ ಪೌಚನ್ನು ಹೊಲ್ಕೊಂಡು ನಾವು ರಿಟರ್ನ್ ಗಿಫ್ಟಾಗಿ ಕೊಟ್ಟರೆ ತುಂಬ ಚೆನ್ನಾಗೇ ಇರುತ್ತೆ. ನಾನು ಇದಕ್ಕೂ ಕೂಡ ಸ್ಪಂಜನ್ನು ಹಾಕಿದ್ದೀನಿ, ಒಳಗಡೆ ಲೈನಿಂಗನ್ನು ಕೊಟ್ಟಿದ್ದೀನಿ ನೋಡಿ. ಒಳಗಡೆ ಸುಮಾರು ದೊಡ್ಡಕ್ಕಿದೆ, ಚೆನ್ನಾಗೂ ಇದೆ. ಅಂದರೆ ನಾವು ಯಾರಿಗಾದರೂ ಗಿಫ್ಟ್ ಕೊಡಲಿಕ್ಕೂ ಕೂಡ ಚೆನ್ನಾಗೇ ಆಗುತ್ತೆ. ಮತ್ತು ನಾವಿಲ್ಲಿ ಫುಲ್ಲು ರೆಕ್ಟ್ಯಾಂಗಲ್ ಶೇಪಲ್ಲಿ, ಮೀನ್ಸ್ ಈ ಕಡೆ ಈ ಕಡೆ ಎಲ್ಲ ಕಡೆಯೂ ಕೂಡ ಈ ರೀತಿ ಸ್ಟಿಚ್ ಬಂದಿರೋದ್ರಿಂದ ಒಂದು ಬಾಕ್ಸ್ ಟೈಪಿನ ಪೌಚು ಇದಾಗಿದೆ. ಇದೇ ರೀತಿಯಲ್ಲಿ ನಾನು ಈ ಪೌಚನ್ನು ಸ್ಟಿಚ್ ಮಾಡಿರೋದು. ಬಟ್ ನಾನು ಇದಕ್ಕೆ ಲೈನಿಂಗನ್ನು ಕೊಟ್ಟಿಲ್ಲ, ಹಾಗೆ ಇದರ ಒಳಗಡೆ ಇದನ್ನು ಕೂಡ ಹಾಕಿಲ್ಲ, ಸ್ಪಂಜನ್ನು ಕೂಡ ಹಾಕಿಲ್ಲ. ಸುಮ್ಮನೆ ಟ್ರಯಲ್ ನೋಡಲಿಕ್ಕೆ ಅಂತ ಸ್ಟಿಚ್ ಮಾಡಿರೋದು. ಈಸಿಯಾಗಿ ಸ್ಟಿಚ್ ಮಾಡ್ಬೋದು ಫ್ರೆಂಡ್ಸ್. ಈ ರೀತಿ ಏನಾದ್ರು ದೊಡ್ಡ ಬಾಕ್ಸಿನ ಪೌಚ್ ಬೇಕು ಅಂತಂದರೆ ಕಾಮೆಂಟ್ ಮಾಡಿ, ನಾನು ನಿಮಗೆ ಆ ಪೌಚನ್ನು ಸ್ಟಿಚ್ ಮಾಡಿ ತೋರಿಸ್ತೀನಿ.
ನೋಡಿ, ಹಾಗೆ ಇದೊಂದು ರೀತಿಯ ಪೌಚು. ಇದು ನಾವು ಟೈಲರಿಂಗ್ ಮಾಡೋರಿಗೆಲ್ಲ ರಿಯಲ್ ಆಗಿ ಹೆಲ್ಪ್ ಆಗುತ್ತೆ. ಯಾಕಪ್ಪ ಅಂತಂದರೆ ಇಲ್ಲಿ ದಾರಗಳನ್ನೆಲ್ಲ ಜೋಡಿಸಿಟ್ಕೊಳ್ಳಿಕ್ಕೆ, ಇಲ್ಲ ಅಂದರೆ ನಮ್ಮ ಸೂಜಿ ಬಾಕ್ಸು ಮತ್ತು ಟೇಪು, ದಾರ ಅಂಥದನ್ನೆಲ್ಲ, ಸಣ್ಣ ಕತ್ರಿ ಆ ಥರದನ್ನೆಲ್ಲ ಇಟ್ಕೊಳ್ಳಿಕ್ಕೆ ಈಸಿ ಆಗುವಂತಹ ಪೌಚು ಇದು. ಇಲ್ಲ ನಾವು ಟೈಲರಿಂಗ್ ಮಾಡೋದಿಲ್ಲ ಅಂತಂದರೆ ನಾವು ಮೇಕಪ್ಪಿನ ಬ್ರಷ್ಗಳನ್ನೆಲ್ಲ ಇದರೊಳಗಡೆ ಇಟ್ಕೊಬೋದು. ಇದೇ ರೀತಿಯಾದ ಮೇಕಪ್ಪಿಗೆ ಯೂಸ್ ಮಾಡುವಂಥ ಇನ್ನೊಂದು ಪೌಚನ್ನು ಹೊಲಿದಿದ್ದೀನಿ, ತೋರಿಸ್ತೀನಿ ನೋಡಿ. ಇಲ್ಲಿ ನಾರ್ಮಲ್ ಫಲತಾಂಬೂಲ ಕೊಡ್ತಾರಲ್ಲ, ಆ ಕವರಿನ ಬಟ್ಟೆಯನ್ನು ಯೂಸ್ ಮಾಡಿ ಮುಂದ್ಗಡೆ ಗ್ಲಾಸ್ ಶೀಟನ್ನು ಹಾಕಿ ಅದಕ್ಕೆ ಜಿಪ್ಪನ್ನು ಹಾಕಿ ನಾನು ಪೌಚನ್ನು ಹೊಲಿದಿದ್ದೀನಿ. ಇಲ್ಲಿ ನೋಡಿ, ನಮಗೆ ಬೇಕಾಗಿರೋ ಸೈಜಲ್ಲಿ ನಾವು ಈ ರೀತಿ ಮಾಡಿಕೊಂಡು ನಮ್ಮ ಮೇಕಪ್ ಐಟಮ್ಗಳನ್ನು ಇದಕ್ಕೆ ಹಾಕ್ಕೊಬೋದು. ಬಟ್ ಈ ಥರ ಗ್ಲಾಸ್ ಶೀಟ್ ಹಾಕಿರೋದ್ರಿಂದ ತುಂಬ ಬಾಳಿಕೆ ಬರುತ್ತೆ ಅಂತ ಹೇಳಲಿಕ್ಕೆ ಬರೋದಿಲ್ಲ. ಬಟ್ ತುಂಬ ಚೆನ್ನಾಗಿ ಲುಕ್ ವೈಸ್ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಹಾಗೆ ಮಕ್ಕಳಿಗೆ, ದೊಡ್ಡವರಿಗೆ ಎಲ್ಲರಿಗೂ ಕೂಡ ಹೆಲ್ಪ್ ಆಗುವಂಥ ಬ್ಯಾಗ್ ಇದು. ಅಂದರೆ ಫೈಲ್ ಥರ ನಾವು ಇದನ್ನು ಯೂಸ್ ಮಾಡ್ಕೊಬೋದು. ನೋಡಿ, ಇದು ಪೂರ್ತಿ ಬ್ಲೌಸ್ ಪೀಸಲ್ಲೇ ಹೊಲಿದಿದ್ದೀನಿ. ಒಳಗಡೆ ಮತ್ತೆ ಒಂದು ಕಾಟನ್ ಬಟ್ಟೆಯನ್ನೇ ಕೊಟ್ಟಿದ್ದೀನಿ, ಅಂದರೆ ಸ್ವಲ್ಪ ಚೆನ್ನಾಗಿ ಇರಲಿ ಅಂತ. ಆಮೇಲೆ ವೆಲ್ಕ್ರೋನ ನಾನಿಲ್ಲಿ ಯೂಸ್ ಮಾಡಿದ್ದೀನಿ. ಮತ್ತು ಫೈಲಿನ ಅಳತೆಯನ್ನು ತಗೊಂಡು ನಾನು ಇದನ್ನು ಸ್ಟಿಚ್ ಮಾಡಿದ್ದೀನಿ. ತುಂಬ ಚೆನ್ನಾಗಾಗುತ್ತೆ. ಪೌಚ್ಗ ನಮ್ಮ ಫೈಲು ಡಾಕ್ಯುಮೆಂಟ್ಸ್ಗಳನ್ನೆಲ್ಲ ಇಡಲಿಕ್ಕಂತೂ A1 ಆಗುತ್ತೆ. ನೀವು ನೋಡಿಲ್ಲ ಅಂದರೆ ಈ ವಿಡಿಯೋನ ಮಿಸ್ ಮಾಡದೆ ನೋಡಿ, ಓಕೆನಾ? ಹಾಗೆ ನಾನು ಇಲ್ಲೊಂದು ಈ ರೀತಿಯಾದ ಹ್ಯಾಂಡ್ ಬ್ಯಾಗನ್ನು ಸ್ಟಿಚ್ ಮಾಡಿದ್ದೀನಿ. ಫ್ರೆಂಡ್ಸ್, ತುಂಬ ಲಾಂಗ್ ವಿಡಿಯೋ ಆಯಿತು ಇದು, ಬಟ್ ಬೇಜಾರು ಮಾಡ್ಕೊಬೇಡಿ. ಅಂದರೆ ನಾನು ಡೀಟೇಲ್ಸ್ ಕೊಡ್ತಾ ಏನು ಮಾಡಿದ್ದೀನಿ ಅಂತ ಹೇಳ್ಕೊಂಡು ಮಾಡ್ತಾ ಇರೋದಕ್ಕೆ ಸ್ವಲ್ಪ ಟೈಮ್ ತಗೊತಾ ಇದೆ. ಇನ್ನೊಂದು 2 ನಿಮಿಷದಲ್ಲಿ ಮುಗಿಸೋಣ, ನೆಕ್ಸ್ಟನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸೋಣ. ನೋಡಿ, ಈ ರೀತಿಯಾದ ಹ್ಯಾಂಡ್ ಬ್ಯಾಗನ್ನು ನಾನು ಸ್ಟಿಚ್ ಮಾಡಿದ್ದೀನಿ. ಇದಕ್ಕೆ ಇದು ಸ್ಟಿಫ್ ಆಗಿ ಬಂದಿದೆ. ಹೇಗೆ ಅಂತ ಅಂದ್ಕೊತಾ ಇದ್ದೀರಾ? ಇಲ್ಲಿ ಒಳಗಡೆ ನಾನು ಕ್ಯಾನ್ವಾಸನ್ನು ಹಾಕಿದ್ದೀನಿ. ಕ್ಯಾನ್ವಾಸ್ ಹಾಕಿ ಮತ್ತು ಜಿಪ್ಪನ್ನು ಡಿಫ್ರೆಂಟಾಗಿ ಸ್ಟಿಚ್ ಮಾಡಿದ್ದೀನಿ. ನಾನು ಇಲ್ಲಿ ಕೆಲವೊಂದು ಪೌಚ್ಗಳಿಗೆ ಬೇರೆ ಬೇರೆ ರೀತಿಯಾಗಿ ಜಿಪ್ಪನ್ನು ಅಟ್ಯಾಚ್ ಮಾಡಿದ್ದೀನಿ. ನಿಮಗೂ ಅದನ್ನೆಲ್ಲ ಕಲಿಬೇಕು ಡೀಟೇಲಾಗಿ ಅಂತಂದರೆ ಜಿಪ್ ಅಂತ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ, ನಾನು ಡೀಟೇಲಾಗಿ ಹೇಳ್ಕೊಡ್ತೀನಿ.
ಹಾಗೆ ನಾನಿಲ್ಲಿ ಸ್ಲಿಂಗ್ ಬ್ಯಾಗನ್ನು ಬ್ಲೌಸ್ ಪೀಸಲ್ಲಿ ಹೊಲಿದಿದ್ದೀನಿ. ಇಲ್ಲಿ ಜಿಪ್ಪನ್ನು ಯೂಸ್ ಮಾಡಿಲ್ಲ, ಜಿಪ್ಪನ್ನು ಯೂಸ್ ಮಾಡಿಕೊಂಡು ಕೂಡ ಹೊಲಿದಿದ್ದೀನಿ. ಇಲ್ಲಿ ಜಿಪ್ಪನ್ನು ಯೂಸ್ ಮಾಡಿಲ್ಲ, ಜಸ್ಟ್ ಬ್ಲೌಸ್ ಪೀಸು ಹಾಗೆ ಒಳಗಡೆ ಸ್ಪಂಜು ಮತ್ತು ಲೈನಿಂಗ್ ಪೀಸನ್ನು ಹಾಕಿ ಆಪೋಸಿಟ್ ಕಲರಲ್ಲಿ ನಾನು ಪೈಪಿಂಗನ್ನು ಕೊಟ್ಟಿದ್ದೀನಿ. ತುಂಬ ಲೆಂತ್ ಆಗ್ತಾ ಇದೆ ಅಲ್ವಾ ಫ್ರೆಂಡ್ಸ್? ನಿಮಗೂ ಕೂಡ ಬೇಜಾರು ಬಂತು ಅನಿಸುತ್ತೆ. ಲಾಸ್ಟ್ ಇನ್ನೊಂದು 2-3 ಬ್ಯಾಗನ್ನು ತೋರಿಸಿ ಈ ವಿಡಿಯೋವನ್ನು ಮುಗಿಸೋಣ ನೋಡಿ. ಹಾಗೆ ನೆಕ್ಸ್ಟ್ ಇಲ್ಲಿ ಬಾಕ್ಸ್ ಟೈಪಿನ ಹ್ಯಾಂಡ್ ಬ್ಯಾಗನ್ನು ಇಲ್ಲಿ ಸ್ಟಿಚ್ ಮಾಡಿದ್ದೀನಿ. ತುಂಬ ಚೆನ್ನಾಗಿ ಬಂದಿದೆ. ಇಲ್ಲಿ ಒಳಗಡೆ ವಿಶೇಷತೆ ಏನಪ್ಪ ಅಂದರೆ, ಒಳಗಡೆ ಇದಕ್ಕೆ ನಾವು ಟೈಟ್ ಅಂದರೆ ಗಟ್ಟಿ ಬರಲಿ ಅನ್ನೋದಕ್ಕೆ ಅಕ್ಕಿ ಚೀಲವನ್ನು ಇಲ್ಲಿ ಹಾಕಿದ್ದೀವಿ. ಬಟ್ ಅಕ್ಕಿ ಚೀಲ ಹಾಕಿದ್ದೀವಿ ಅಂತ ಗೊತ್ತೇ ಆಗೋಲ್ಲ. ಬಟ್ ತುಂಬ ಚೆನ್ನಾಗಿ ಕ್ಯೂಟಾಗಿ ಬಂದಿದೆ. ಹಾಗೆ ಇಲ್ಲೊಂದು CD ಪೌಚನ್ನು, ನಮ್ಮದು ಹಳೆಯ ಸಿಡಿಗಳು ಇರುತ್ತೆ, ಅಂಥ ಸಿಡಿಗಳನ್ನು ನಾವಿಲ್ಲಿ ಹಾಕಲಿಕ್ಕೆ ಬರುತ್ತೆ. ಜಿಪ್ಪುಗಳು ತುಂಬ ದಿನ ಆಗಿರೋದಕ್ಕೆ ಸ್ವಲ್ಪ ತೆಗಿಲಿಕ್ಕೆ ಕಷ್ಟ ಆಗುತ್ತೆ ನೋಡಿ. ಸಿಡಿಯನ್ನು ಸ್ಟೋರ್ ಮಾಡಿಡಲಿಕ್ಕೆ ಒಂದು ಪೌಚನ್ನು ಮಾಡಿದ್ದೀನಿ. ಇದಕ್ಕೂ ಕೂಡ ಸ್ಪಂಜನ್ನು ಮಾಡಿದ್ದೀನಿ ನೋಡಿ. ಇಲ್ಲಿ ಇನ್ನೊಂದು ಕ್ಯೂಟ್ ಆದಂಥ ಹ್ಯಾಂಡ್ ಬ್ಯಾಗನ್ನು ಹೊಲಿದಿದ್ದೀನಿ. ಇದಕ್ಕೂ ಕೂಡ ನಾವು ಜಿಪ್ಪನ್ನು ಹಾಕಿಲ್ಲ, ವೆಲ್ಕ್ರೋನ ಹಾಕ್ಕೊಂಡಿದ್ದೀನಿ. ಒಳಗಡೆ ಮೊಬೈಲು ಆರಾಮಾಗಿ ಹಿಡಿಸ್ಬೋದು. ಆರಾಮಾಗಿ ಸಣ್ಣ ಪುಟ್ಟ ಕೆಲಸಕ್ಕೆ ಹೊರಗಡೆ ತೊಗೊಂಡೋಗಿ ಬರಲಿಕ್ಕೆ ಈಸಿಯಾಗಿ ಆಗುತ್ತೆ. ಹಾಗೆ ನಾನು ನಿಮಗೆ ಫಸ್ಟಿಗೆ ಜಿಪ್ಪನ್ನು ಹಾಕಿ ಸಿಂಗಲ್ ಸ್ಯಾರಿ ಪೌಚನ್ನು ಹೊಲಿಯೋದು ತೋರಿಸಿದ್ದೆ, ಹೌದಾ? ಹಾಗೆಯೇ ಜಿಪ್ಪನ್ನು ಹಾಕದೆ ಒಳಗಡೆ ಕಾಟನ್ ಬಟ್ಟೆಯನ್ನು ಹಾಕಿ ಜಿಪ್ಪನ್ನು ಹಾಕದೆ ಬರೀ ದಾರವನ್ನು ಕಟ್ಟೋ ರೀತಿಯಲ್ಲಿ ನಾನು ಸ್ಯಾರಿ ಪೌಚನ್ನು ಹೊಲಿದಿದ್ದೀನಿ. ಎಲ್ಲರ ಹತ್ರ ಕೂಡ ಜಿಪ್ ಇರೋದಿಲ್ಲ. ಅಂಥ ಸಮಯದಲ್ಲಿ ನೀವು ಈ ರೀತಿಯಾದ ಪೌಚ್ಗಳನ್ನು ಕೂಡ ಹೊಲ್ಕೊಬೋದು, ಸೀರೆಯನ್ನು ಸಂರಕ್ಷಿಸ್ಕೋಬೋದು. ಇದೊಂಥರ ಆದರೆ ಇನ್ನೊಂದು ರೀತಿಯ ಸೀರೆ ಪೌಚ್ ಇದೆ, ಸಿಂಗಲ್ ಸೀರೆ ಪೌಚು. ನಾನು ಇದಕ್ಕೆ ಗ್ಲಾಸ್ ಶೀಟನ್ನು ಹಾಕಿದ್ದೀನಿ. ಇದು ಕೂಡ ನಾವು ಯಾವ ಸೀರೆಯನ್ನು ಇಟ್ಟಿದ್ದೀವಿ, ಇದರ ಒಳಗಡೆ ಯಾವ ಬ್ಲೌಸನ್ನು ಹಾಕಿ ಇಟ್ಟಿದ್ದೀವಿ ಅಂತ ಡೀಟೇಲಾಗಿ ಕಾಣಿಸುತ್ತೆ. ಹಾಗೆ ಇದು ಜೀನ್ಸ್ ಪ್ಯಾಂಟನ್ನು ಕಟ್ ಮಾಡಿ ಇದಕ್ಕೆ ರೆಡಿ ಜಿಪ್ಪನ್ನು ಹಾಕಿ ನಾರ್ಮಲ್ ಪೌಚನ್ನು ಹೊಲಿದಿದ್ದೀನಿ. ಲೈನಿಂಗ್ ಏನು ಕೊಟ್ಟಿಲ್ಲ. ಇದು ನಾರ್ಮಲ್ ಬ್ಲೌಸ್ ಪೀಸಿಂದ ಈ ರೀತಿಯಾದ ಸೆಮಿ ಬಾಕ್ಸ್ ಪೌಚನ್ನು ನಾನು ಇಲ್ಲಿ ಹೊಲಿದಿದ್ದೀನಿ. ಇದರೊಳಗೆ ನಮ್ಮ ಮೇಕಪ್ ಕಿಟ್ ಆಗಿರ್ಬೋದು, ಮಾತ್ರೆಗಳಾಗಿರ್ಬೋದು, ಅದನ್ನೆಲ್ಲ ಹಿಡಿಸ್ಲಿಕ್ಕೆ ತುಂಬ ಚೆನ್ನಾಗಿ ಆಗುತ್ತೆ. ಇನ್ನು ಕೊನೆಯದಾಗಿ ಏನಪ್ಪ ಅಂತ ಅಂದರೆ ಇನ್ನೊಂದು ತೋರಿಸ್ತೀನಿ ಫ್ರೆಂಡ್ಸ್. ನಾನು ನಿಮಗೆ ಆವಾಗ ಫೈಲನ್ನು ಹೊಲಿಯೋದು ತೋರಿಸ್ದೆ, ಇಲ್ಲಿ ದೊಡ್ಡ ಫೈಲನ್ನು ಹೊಲಿಯೋದು ತೋರಿಸ್ದೆ. ಇದಕ್ಕೆ ನಾನು ಬಟ್ಟೆಯನ್ನು ಒಳಗಡೆ ಮತ್ತು ಎಕ್ಸ್ಟ್ರಾ ಬಟ್ಟೆಯನ್ನು ಕೊಟ್ಟು ಲೈನಿಂಗನ್ನು ಹಾಕಿ ಎಲ್ಲ ಮಾಡಿದೆ ಅಂತ ಅಂದೆ. ಇಲ್ಲಿ ನಾವು ಸೋಫಾ ಕವರನ್ನು ತೊಗೊಂಡಿದ್ದೀನಿ. ಮೇಲ್ಗಡೆ ಜಸ್ಟ್ ಪೈಪಿಂಗ್ ಮಾತ್ರ ಕೊಟ್ಟಿದ್ದೀನಿ, ಯಾವುದೇ ರೀತಿಯಾದ ಬೇರೆ ಬಟ್ಟೆಗಳನ್ನು ಯೂಸ್ ಮಾಡಿಲ್ಲ. ವೇಸ್ಟ್ ಅಂತ ಎಸೆಯೋದಕ್ಕಿಂತ ಸೋಫಾ ಕವರನ್ನು ಈ ರೀತಿ ಮಾಡಿಕೊಂಡ್ರೆ ಇದು ಒಳಗಡೆ ಇರುತ್ತೆ, ಏನು ಪ್ರಾಬ್ಲಮ್ ಆಗೋದಿಲ್ಲ. ಕೊನೆಯದಾಗಿ ಒಂದು ಬ್ಯಾಗನ್ನು ತೋರಿಸ್ತೀನಿ ಫ್ರೆಂಡ್ಸ್. ಇದು ನಾನು ಬೇಡ, ಏನಾಯಿತು, ಕರ್ಟನ್ನು ಕಿಟಕಿಗೆ ಹಾಕಬೇಕಾಗಿತ್ತು, ಡೋರ್ ಕರ್ಟನ್ ಆಗಿಬಿಟ್ಟಿತ್ತು. ಅಲ್ಲಿ ಡೋರ್ ಕರ್ಟನ್ ಹಾಕಲಿಕ್ಕೆ ಚೆನ್ನಾಗಿ ಅನ್ನಿಸ್ತಿರ್ಲಿಲ್ಲ, ಅದಕ್ಕೆ ಆ ಡೋರ್ ಕರ್ಟನನ್ನು ಕೆಳಗಡೆ ಕಟ್ ಮಾಡಿ ಹೊಲಿದಂಥ ಹ್ಯಾಂಡ್ ಬ್ಯಾಗು ಸೂಪರಾಗಿ ಆಗಿದೆ ಫ್ರೆಂಡ್ಸ್. ಇದು ಒಳಗಡೆ ಲೈನಿಂಗಿಗೆ ಬ್ಲೌಸ್ ಪೀಸನ್ನು ಕೊಟ್ಟಿದ್ದೀನಿ. ಇಲ್ಲಿ ಜಿಪ್ಪಿಂದ ದಾರ ಹೊರಗಡೆ ಬರಬಾರ್ದು, ಈ ಕರ್ಟನ್ ಬಟ್ಟೆ ದಾರ ಬಿಡೋದು ಜಾಸ್ತಿನಲ್ಲ, ಅದು ಹೊರಗಡೆ ಬರಬಾರ್ದು ಅನ್ನೋದಕ್ಕೆ ಇಲ್ಲಿ ನಾನು ಈ ರೀತಿಯಾಗಿ ಬಟ್ಟೆಯನ್ನು ಕೊಟ್ಟಿದ್ದೀನಿ. ಹಾಗೆ ಒಳಗಡೆ ಎರಡು ಪಾಕೆಟ್ಗಳಿದ್ದಾವೆ, ನಮಗೆ ಬೇಕಾದ ಐಟಮ್ಗಳನ್ನು ಹಾಕ್ಕೊಬೋದು. ಆನಂತರ ಪೂರ್ತಿ ಬ್ಯಾಗು ಕೂಡ ಈ ರೀತಿ ಪೈಪಿಂಗನ್ನು ಕೊಟ್ಟು ಫಿನಿಶಿಂಗ್ ಮಾಡಿದ್ದೀನಿ. ತುಂಬ ಚೆನ್ನಾಗೇ ಬರುತ್ತೆ ಫ್ರೆಂಡ್ಸ್. ಮತ್ತು ಇಲ್ಲಿ ಎರಡು ರನ್ನರನ್ನು ನಾನಿಲ್ಲಿ ಹಾಕಿದ್ದೀನಿ. ಇನ್ನೂ ತುಂಬ ಬ್ಯಾಗ್ ಇದೆ ಫ್ರೆಂಡ್ಸ್. ಆಲ್ರೆಡಿ 20 ಮಿನಿಟ್ಸ್ ಆಗ್ಬಿಡ್ತು. ನೀವು ಇಷ್ಟು ತನಕ ನೋಡಿದ್ದಕ್ಕಾಗಿ ತುಂಬ ಹೃದಯದ ಧನ್ಯವಾದಗಳು. ಹಾಗೆ ಯಾವ ಬ್ಯಾಗು ಇಷ್ಟ ಆಯಿತು ಅಂತ ಕಾಮೆಂಟ್ ಹಾಕೋಕ್ಕೆ ಮರಿಬೇಡಿ. ಮತ್ತು ನಿಮಗೆ ಯಾವ ಪೌಚ್ ಹೊಲಿಯೋದು ಬೇರೆ ಬೇರೆ ರೀತಿಯಲ್ಲಿ ತೋರಿಸ್ಬೇಕು ಅನ್ನೋದನ್ನ ಹೇಳಿ, ಖಂಡಿತವಾಗ್ಲೂ ಕೂಡ ನಾನು ಸ್ಟಿಚ್ ಮಾಡಿ ತೋರಿಸ್ತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನಮ್ಮ ಫೇಸ್ಬುಕ್ ಪೇಜನ್ನು ಕೂಡ ಫಾಲೋ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋವನ್ನು ನಾವು ಮುಗಿಸೇ ಬಿಡೋಣ ಬನ್ನಿ. Thank you, bye, take care, ಶುಭ ದಿನ.
ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ನೆಕ್ಸ್ಟ್ ಅಪ್ಡೇಟಿಗಾಗಿ ಕಾಯ್ತಾ ಇರಿ. Thank you, bye, take care, ಶುಭ ದಿನ.